ಫ್ರೆಂಡ್ಸ್, ನಿಜವಾಗ್ಲೂ ಏನ್ ಸಖತ್ತಾಗಿದ್ದಾನೆ ಅಲ್ವಾ ಭೀಮಾ. ಒಟ್ಟಿನಲ್ಲಿ ಭೀಮನನ್ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ನೋಡಿ, ಈ ಸೈಡ್ ನಲ್ಲಿ ಒಂದು ರಂಧ್ರದ ರೀತಿಯಿಂದ ಲಿಕ್ವಿಡ್ ಫಾರ್ಮ್ ಸುರಿತಾ ಇರುತ್ತೆ. ಅದು ಸುರಿತಾ ಇದ್ರೆ ಮದ ಇದೆ ಅಂತ. ಈಗ ಅದೇನು ಕೂಡ ಸುರಿತಾ ಇಲ್ಲ ಕಂಪ್ಲೀಟ್ ಆಗಿ, ಏನು ಕೂಡ ಅಲ್ಲಿ ಏನು ಒಂದ್ ಸ್ವಲ್ಪ ಲಿಕ್ವಿಡ್ ಸರ ಸುರಿತಿಲ್ವಲ್ಲ, ಈಗ ಗೊತ್ತಾಗ್ತಿದೆ ಕಂಪ್ಲೀಟ್ ಅದು ಮದ ಇಳಿದೋಗಿದೆ, ಅಂದ್ರೆ ಮದ ಕ್ಲೋಸ್ ಆಗಿದೆ, ಕಂಪ್ಲೀಟ್ ಆಗಿದೆ ಅಂತ ಈಗ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಇಷ್ಟು ತಿಂಗಳ ಕಾಲ ಏನಿಲ್ಲ ಅಂದ್ರೂ ಒಂದು 4ರಿಂದ 5 ತಿಂಗಳ ಕಾಲ ಒಂದು ಮದ ಪ್ರೊಸೆಸ್ ಇತ್ತು, ಈಗ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ಭೀಮನಿಗೆ ಮದ ಕಡಿಮೆ ಆಗಿದೆ, ಆರಾಮಾಗಿದ್ದಾನೆ ಭೀಮ, ಎಲ್ಲಾ ಕಡೆ ಸುಧಾರಣೆ ಮಾಡ್ತಿದ್ದಾನೆ, ಎಷ್ಟು ಸಖತ್ತಾಗಿದ್ದಾನೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇವನನ್ನ ನೋಡಿದ್ರೆ ಎಂತವ್ರಿಗಾದ್ರೂ ಕೂಡ ಇಷ್ಟ ಆಗಿ ಆಗುತ್ತೆ. ಕಾಡನೆ ಭೀಮ, ಸಕಲೇಶ್ಪುರ ಭೀಮ, ಹಾಸನದ ಭೀಮ ಅಂತ ಕೂಡ ಅವನನ್ನ ಕರೀತಾರೆ. ಈ ಒಂದು ಭಾಗದ ಸಕಲೇಶ್ಪುರ ಭಾಗದ ಒಂದು ದೊಡ್ಡ ಗೌರವ ಒಂದು ಭೀಮ ಇರುವುದು ಬಹಳಷ್ಟು ಜನರಿಗೆ ಇಷ್ಟ. ಅವನನ್ನ ಯಾವುದೇ ಕಾರಣಕ್ಕೂ ಕೂಡ ಹಿಡಿಯೋಕೆ ಬಿಡೋದಿಲ್ಲ ಅಭಿಮಾನಿಗಳು. ಈತನಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಅದನ್ನ ಕೇವಲ ಒಂದು ಬಾಯಲ್ಲಿ ಹೇಳಿದ್ರೆ ಸಾಲಲ್ಲ. ಜನರು ಅಲ್ಲಿ ಎಷ್ಟರ ಮಟ್ಟಿಗೆ ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಕಂಪ್ಲೀಟ್ ಒಂದು ಬಿಕ್ಕೋಡ್ ಭಾಗ ಆಗಿರ್ಬೋದು, ಸಕಲೇಶ್ಪುರ ಭಾಗ, ಬೇಲೂರು ಭಾಗ.